ಎರಡ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್ ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡಬೇಕು ಅಂತೆಲ್ಲ ನೋಡ್ತಾ ಇದ್ದೀನಿ ನಮ್ಮ ಫುಡ್ ಕಮಿಟಿ ಚೇರ್ಮನ್ ತಿಳಿಸ್ಕೊಂಡಿ ಅವರು ಈಗಾಗಲೇ ಆಗಮಿಸಿದ್ದಾರೆ ಸೊ ಈ ಮಧ್ಯಾಹ್ನ ನಾನು ಎಲ್ಲ ಸ್ಪಾಟ್ಗಳಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ತೇನೆ ಅದೆಲ್ಲ ಸ್ಪಾಟ್ಗಳೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀನಿ ನಮ್ಮ ಅಕಮಡೇಷನ್ ಕಮಿಟಿ ಚೇರ್ಮನ್ ಕೂಡ ಬಂದಿದ್ದಾರೆ ಸುಧಾಕರ್ ಪರಮೇಶ್ವರ್ ಅವರು ಕೂಡ ಮುಂಚಿತವಾಗಿ ಬರ್ತಾ ಇದ್ದಾರೆ ಯಾರಾದ್ರೂ ಏನೇನು ಜವಾಬ್ದಾರಿ ವಹಿಸ್ತಾರೆ ವಹಿಸಿದ್ರು ಅವರೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ ನಮ್ಮ ಡಿಸ್ಟ್ರಿಕ್ಟ್ ಪೊಲೀಸ್ ಎಲ್ಲ ಸಂಘಟನೆ ವಿಷಯದಲ್ಲಿ ಅವರೆಲ್ಲ ತೊಡಗಿದ್ದಾರೆ ಜನರ ಸಂಘಟನೆ ವಿಷಯದಲ್ಲಿ ತೊಡಗಿದ್ದಾರೆ ಇವೆಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಡ್ತಾ ಇದ್ದೇವೆ ಸೊ ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ನೇರವಾಗಿ ಐ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ಸ್ಪೆಷಲ್ ಫೈಟ್ ಅಲ್ಲಿ ಬೆಳಗ್ಗೆ ಬರ್ತಾರೆ ಒಂದು ಸೀದ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮಾಡ್ತಾರೆ ಅದಾದ್ಮೇಲೆ ಇಂಥ ಬಂಚ ಇರ್ತದೆ ಅದಾದ್ಮೇಲೆ ಕಾರ್ಯಕ್ರಮಕ್ಕೆ ಎಂಟೈರ್ ಇದಕ್ಕೆ ಅವರು ರಿಸೆಪ್ಷನ್ ಕಂಪ್ನಿ ಜನ ಇದೆ ನಾನು ಹೆಂಗೆ ಆಗ್ತದೆ ನೋಡೋಣ ಜನ ಇದನ್ನು ಯಾರು ಬೇಕಾದ್ರೂ ಬರ್ಬೋದು ಯಾಕೆಂದ್ರೆ ಇದು ಗಾಂಧೀಜಿಯವರ ವಿಚಾರ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಪಡ್ತಾರೆ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಕೊಳ್ತದೆ ಬಿಜೆಪಿ ಅಂತ ರಕ್ಷ ಇದನ್ನ ಗುಪ್ತಿಸ್ಕೊಟ್ಟು ಸದಸ್ಯತ್ವ ತೆಗೆದುಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ಕೆ ಬರ್ಬೋದು ಸಂವಿಧಾನ ಉಳಿಸ್ಲಿಕ್ಕೆ ಬರ್ಬೋದು ಗಾಂಧಿ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ಬರ್ಬೋದು ಒಂದು ಈಗ ಜಸ್ಟ್ ಒಂದು ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವ್ರು ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಳಗಾಮಲ್ಲಿ ಒಂದು ಗಾಂಧಿ ಫೋಟೋ ಹಾಕಿಲ್ಲ ಕಾಂಗ್ರೆಸ್ ಅಧ್ಯಕ್ಷರದ್ದು ಬೇರೆ ಬೇರೆ ಕಾರ್ಯಕರ್ತರದ್ದು ಫೋಟೋ ಟೂರ್ ಕರ್ಕೊಂಡು ಹೋಗ್ತೀರಿ ಅವ್ರಿಗೆ ಟೂರ್ ಕರ್ ಹೋಗ್ತೀನಿ ಅವರು ಆಡದಂತ ನುಡಿಮುತ್ತಿಗಳನ್ನ ಬಿಜೆಪಿ ಬಿಟ್ಟು ಬಂದಾಗ ಕಾಂಗ್ರೆಸ್ ಸೇರ್ಕೊಂಡಾಗ ಆಡಿದಂತ ಮುಡಿಮುತ್ತುಗಳನ್ನ ನೆನ್ಪು ಮಾಡ್ಕೊಳ್ಳಿ ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅಂತ ಅವರು ನಮ್ಮ ಸನ್ ಲೋಕಸಭಾ ಸದಸ್ಯರು ಗೌರವಿತ ಸದಸ್ಯರು ಅವ್ರು ಬಂದ್ರೆ ನಾನೇ ಬಹಳ ಗೌರವದಿಂದ ಅವ್ರಿಗೆ ಎಲ್ಲ ಕಡೆನ ಕೂರ್ಬೇಕು ಎರಡು ಸರ್ ಇನ್ನೂ ಆಗಿಲ್ಲ ಪತ್ತೆಯಾಗಿಲ್ಲ ಹೋಮ್ ಮಿನಿಸ್ಟರ್ ಬರ್ತಾರೆ ಬದಲು